ನಮಸ್ಕಾರ ಪ್ರೇಕ್ಷಕರೇ, Twin City Guide News ಚಾನಲ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಕುರಿತು ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಧಾರವಾಡ ಕನ್ನಡ ಜಿಲ್ಲಾ ಪರಿಷತ್ ಅಧ್ಯಕ್ಷರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು, ಫೆಬ್ರವರಿ 3 ಮತ್ತು 4ರಂದು ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಸಭಾಭವನ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ನಡೆಯಲಿದ್ದು, ಕಾರ್ಯಕ್ರಮಗಳ ಬಗ್ಗೆ ವಿವರಣೆಗಳನ್ನು ನೀಡಿದರು. ಪ್ರಾರಂಭದಲ್ಲಿ ಆಮಂತ್ರಣ ಪತ್ರಿಕೆಯನ್ನು ಹಿರಿಯ ಪ್ರಗತಿಪರ ಚಿಂತಕರಾದ ಎಸ್.ಜಿ. ಸಿದ್ದರಾಮಯ್ಯ ಅವರು ಬಿಡುಗಡೆ ಮಾಡಿದರು. ಪ್ರಾರಂಭದಲ್ಲಿ ಶ್ರೀ ಮಹಾಂತೇಶ್ ನರೇಗಲ್ ಅವರು ಸ್ವಾಗತಿಸಿದರು. ಕೊನೆಯಲ್ಲಿ ಡಾಕ್ಟರ್ ಜೀನದತ್ತ ಹಡಗಲಿ ವಂದನಾರ್ಪಣೆ ಮಾಡಿದರು.
ಫೆಬ್ರವರಿ 3 ಮತ್ತು 4ರಂದು ನಡೀತಕ್ಕಂತಹ 17ನೆಯ ಸಾಹಿತ್ಯ ಸಮ್ಮೇಳನದ ಪತ್ರಿಕಾಗೋಷ್ಠಿಗೆ ಆಗಮಿಸಿರ್ತಕ್ಕಂತಹ ಎಲ್ಲ ಪತ್ರಿಕಾ ಮಾಧ್ಯಮದ, ಸಮೂಹ ಮಾಧ್ಯಮದ ಎಲ್ಲ ಮಿತ್ರರನ್ನು ಹಾಗೂ ಗೌರವಾನ್ವಿತ ಕನ್ನಡ ಮನಸ್ಸುಗಳನ್ನು ತುಂಬು ಹೃದಯದಿಂದ ಬರಮಾಡಿಕೊಂಡು ಅವರನ್ನು ಸ್ವಾಗತಿಸುತ್ತಾ ಈ ಒಂದು ಸುದ್ದಿಗೋಷ್ಠಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ಶಂಕರ್ ಹಲಗತ್ತಿ, ಶಂಕರ್ ಕುಂಬಿ, ಮಾರ್ತಂಡಪ್ಪ ಕತ್ತಿ, ಕೆಎಸ್ ಕೌಜಲಗಿ ಇದ್ದರು.
ವೇದಿಕೆ ಮೇಲೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಶಂಕರ್ ಹಲಗತ್ತಿ ಅವರು, ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂತಹ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಹಾಗೂ ನಮ್ಮ ಕನ್ನಡ ಸಾಹಿತ್ಯದ ಶ್ರೇಷ್ಠ ಸಾಹಿತಿಗಳು, ವಿಮರ್ಶಕರು ಆಗಿರ್ತಕ್ಕಂತಹ ಪ್ರೊಫೆಸರ್ ಎಸ್.ವಿ. ಸಿದ್ದರಾಮಯ್ಯನವರಿದ್ದಾರೆ. ಅದೇ ರೀತಿಯಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಸಹಾಯಕ ಸಹಕಾರ್ಯದರ್ಶಿಯಾಗಿರ್ತಕ್ಕಂಥ ಶ್ರೀ ಶಂಕರ್ ಕುಂಬಿ ಅವರಿದ್ದಾರೆ. ಅದೇ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಜಿಂದತ್ ಹಡಗಲಿ ಅವರಿದ್ದಾರೆ. ಧಾರವಾಡ ತಾಲೂಕಿನ ಕನ್ನಡ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾಂತೇಶ್ ನರೇಗಲ್ರವರಿದ್ದಾರೆ. ಹಾಗೂ ನಮ್ಮ ಸಾಹಿತ್ಯ ಜಿಲ್ಲಾ ಘಟಕದ ಸಹ ಕಾರ್ಯದರ್ಶಿಯಾಗಿರ್ತಕ್ಕಂತಹ ಬೆಟಗೇರಿ ಅವರಿದ್ದಾರೆ, ಎಚ್.ಎಸ್. ಪ್ರತಾಪ್ರವರಿದ್ದಾರೆ, ಅನಂತರ ಶ್ರೀಮತಿ ಪ್ರಮೀಳಾ ಜಕ್ಕಣ್ಣವರವರಿದ್ದಾರೆ. ಎಲ್ಲರನ್ನ ಪುನಃ ಮಾರ್ತಂಡಪ್ಪ ಪ್ರಧಾನ ಕಾರ್ಯದರ್ಶಿ ಇಲ್ಲದೆ ನಮ್ಮ ಗೌರವ ಕಾರ್ಯದರ್ಶಿಗಳು ತಾಲೂಕಾ ಪರಿಷತ್ತಿನ ಆಗ ಮಾರ್ತಂಡಪ್ಪ ಕತ್ತಿ ಅವರಿದ್ದಾರೆ, ಬಾಳಿಕಾಯಿ ಅವರಿದ್ದಾರೆ. ಎಲ್ಲರನ್ನ ತುಂಬ ಹೃದಯದಿಂದ ಸ್ವಾಗತ ಬಯಸ್ತಾ ಈಗ ಈ ಒಂದು ಕಾರ್ಯಕ್ರಮ ನಮ್ಮ ಪ್ರೊಫೆಸರ್ ಎಸ್ ಸಿದ್ದರಾಮಯ್ಯನವರ ಈ ನಮ್ಮ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವುದರ ಮೂಲಕ ಈ ಗೋಷ್ಠಿಯನ್ನು ಪ್ರಾರಂಭಿಸ್ತಾ ಇದ್ದೇವೆ. ಮತ್ತೊಮ್ಮೆ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯರನ್ನ, ಪತ್ರಿಕಾ ಮಾಧ್ಯಮದ ಮಿತ್ರರನ್ನ, ಕನ್ನಡ ಅಭಿಮಾನಿಗಳನ್ನ, ಪದಾಧಿಕಾರಿಗಳನ್ನ
ಅಲ್ಲ, ಅದಕ್ಕೆ ಮೊದಲು ಸ್ವಲ್ಪ ಪ್ರಸ್ತಾವಿಕ ಹಲಗತ್ತಾರ ಮಾತಾಡ್ತಾರೆ. ಹಂಗ
ಸ್ವಾಗತ ಬಯಸ್ತಾ ಇದ್ದೇವೆ.
ಬಿಡುಗಡೆ ಮಾಡೋದು.
ಆತ್ಮೀಯ ಮಾಧ್ಯಮದ ಬಂಧುಗಳೇ, ತಮಗೆ ಈಗಾಗಲೇ ಗೊತ್ತಿದ್ದಂತೆ ಧಾರವಾಡ ಜಿಲ್ಲೆಯ 17ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಈಗಾಗಲೇ ನನ್ನ ಅವಧಿಯೊಳಗೆ 10 ಸಮ್ಮೇಳನ ಮುಗಿಸಿದ 11ನೇ ಸಮ್ಮೇಳನ. ಹೀಗಾಗಿ 11ನೇ ಸಮ್ಮೇಳನದ ಒಂದು ಸರ್ವಾಧ್ಯಕ್ಷರಾಗಿ ನಾಡಿನ ಹಿರಿಯ ಶ್ರೇಷ್ಠ ಗ್ರಂಥಪಾಲಕರು, ಹಿರಿಯ ಜೀವಿ, 93 ವರ್ಷ ನಮ್ಮ ಎಸ್.ಆರ್. ಗುಂಜಾಳ್ ಅವರನ್ನ ಆಯ್ಕೆಯನ್ನು ಮಾಡಿಕೊಂಡದ್ದು. ಹೀಗಾಗಿ ಅವರ ಒಂದು ಸರ್ವಾಧ್ಯಕ್ಷತೆಯಲ್ಲಿ 2 ದಿವಸ ನಮ್ಮದು ಜಿಲ್ಲಾ ಸಾಹಿತ್ಯ ಸಮ್ಮೇಳನ ನಡೀತಾ ಇದೆ. ಮತ್ತು ಈ ಸಲ ನಾವು ಕರ್ನಾಟಕ ವಿದ್ಯಾವರ್ಧಕ ಸಂಘದ ಆಶ್ರಯದಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ನಾವು ಎಲ್ಲೇ ಈಗ 10-12 ಸಮ್ಮೇಳನ ಮಾಡಿದ್ದೇವೆ. ಆ ಸಮ್ಮೇಳನ ಮಾಡಿದಂಥ ಜಾಗದಲ್ಲಿ, ಅಂದ್ರೆ ಆ ಒಂದು ಸ್ಥಳದಲ್ಲಿ ಅವರ ಒಂದು ಸಹಾಯ ಸಹಕಾರವನ್ನು ಮರೆಯುವಂತಕ್ಕೆ ಸಾಧ್ಯವಿಲ್ಲ. ಕಳೆದ ವರ್ಷದಕ್ಕೆ ನಮ್ಗೆ JSS ಕಾಲೇಜವರು ಅನುಕೂಲ ಮಾಡಿಕೊಟ್ರು. ಇಂದ ನಮ್ಮ ಸವಾಯಿ ಗಂಧರ್ವ ಇರ್ಬೋದು, ಆರ್.ಎನ್. ಶೆಟ್ಟಿ ಇರ್ಬೋದು, ಈ ಒಂದು ರಂಭಾಪುರಿ ಇರ್ಬೋದು, ಎಲ್ಲೆಲ್ಲಿ ಮಾಡ್ತೀವಿ ಆ ಒಂದು ಸಂಸ್ಥೆಯ ಮುಖ್ಯಸ್ಥರು ನಮಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡ್ಯಾರ. ಮತ್ತು ಈ ಸಲ ಸದ್ಯಕ್ಕೆ ನಮ್ಮ ಕರ್ನಾಟಕ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಅಂತ ಶಂಕರ್ ಹಲಗತ್ತಿ ಅವರು ಸಂಪೂರ್ಣವಾಗಿ ತಮ್ಮೆಲ್ಲ ಟೀಮ್, ನಮ್ಮ ಪದಾಧಿಕಾರಿಗಳು ಕೂಡ್ಕೊಂಡು ಈ ಸಮ್ಮೇಳನ ಯಶಸ್ವಿ ಮಾಡ್ತೇವೆ ಅಂತ ನಮಗೊಂದು ಅದ್ಭುತವಾದಂಥ ಒಂದು ಭರವಸೆ ಮತ್ತು ನಮ್ಮ ಜೊತೆಗಿದ್ದಾರಲ್ಲ, ಹೀಗಾಗಿ ಅವರನ್ನು ಸದ್ಯಕ್ಕೆ ಸಂದರ್ಭ ನಡೀತಾ ಇದ್ದೇನೆ. ಮತ್ತು ಇಲ್ಲಿರ್ತಕ್ಕಂಥ ಈಗಾಗಲೇ ಹೇಳಿದ್ರಲ್ಲ, ಮತ್ತು ಮುಖ್ಯವಾಗಿ ಇವತ್ತು ಇಷ್ಟು ಬೆಳಗ್ಗೆ ಯಾಕೆ ಇದು ಮಾಡಿದ್ರೆ, ಸಿದ್ದರಾಮಯ್ಯ ಸರ್ ನಮಗೆಲ್ಲ ಗೊತ್ತಿದೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಅಧ್ಯಕ್ಷರಾಗಿ ಕೆಲಸ ಮಾಡಿದರು. ಮತ್ತೇನೋ ಇವತ್ತು ಸರ್ಗೆ ಒಂದೆಲ್ಲ ಒಂದೇನೋ ಬೇಂದ್ರೆ ಟ್ರಸ್ಟಿಂದ ಅವ್ರಿಗೊಂದು ಪ್ರಶಸ್ತಿಯನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ನನಗೆ 2-3 ದಿವಸದಿಂದ ಗೊತ್ತಾಯ್ತು, ಆಮಂತ್ರಣ ಪತ್ರಿಕೆ ಬಂದ ಕೂಡಲೇ ಸರ್, ಯಾಕೆ ನಮ್ಮ ಸಮ್ಮೇಳನಕ್ಕೆ ಶಿವಾನಂದ ಗಾಳಿಯವ್ರು ಮಾಡಿದಾಗ ಅವರು ಸಮಾರೋಪ ಭಾಷಣಕ್ಕೆ ಬಂದಿದ್ರು, ಆಮೇಲೆ ಕುರಿಕೂರು ಸರ್ದಾಗ ಮಾಡಿದ್ರು. ಈಗ ಏನೇ ಮಾಡಿದಾಗ ಸರ್ ಬಿಟ್ಟು ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಹೀಗಾಗಿ ಇವತ್ತು ನೀವು ಬರ್ಬೇಕಂತ ಕೇಳಿದಾಗ ಬಹಳ ಪ್ರೀತಿಯಿಂದ ನಮ್ಮ ಈ ಒಂದು ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಾಡ್ಲಿಕ್ಕೆ ಬಂದಾರ. ಹೀಗಾಗಿ ಸರ್, ನಿಮ್ಮ ಬಿಡುಗಡೆ ಮಾಡಿದ್ದಕ್ಕೆ ನಿಮಗೆ ಹೃದಯಪೂರ್ವಕವಾದಂಥ ಅಭಿನಂದನೆ ಮತ್ತು ಧನ್ಯವಾದ ಹೇಳ್ತಾ ಇದ್ದೀನಿ ಸರ್. ಮತ್ತು ಇದರ ಎಲ್ಲ ಒಂದು ವಿವರವಾದಂಥ ಮಾಹಿತಿಯನ್ನು ಈಗ ಹೇಳ್ಬಿಡಲ್ಲ. ಈಗಾಗಲೇ ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ಒಂದು ಸಾಮಾನ್ಯವಾಗಿ ನಾವೆಲ್ಲ ಧ್ವಜಾರೋಹಣ ಕಾರ್ಯಕ್ರಮ ಮಾಡ್ತೇವೆ. ಆ ಧ್ವಜಾರೋಹಣ ಕಾರ್ಯಕ್ರಮ ಸಹ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಬೆಳಗ್ಗೆ 8:30ಕ್ಕೆ ಸರಿಯಾಗಿ ಅದನ್ನು ಪ್ರಾರಂಭ ಆಗ್ತದೆ. ಅದರಲ್ಲಿ ನಮ್ಮ ಜಿಲ್ಲಾಧಿಕಾರಿ ಶ್ರೀಮತಿ ದಿವ್ಯಾ ಪ್ರಭು ಮೇಡಮ್ ಅವರು ಒಂದು ಧ್ವಜಾರೋಹಣ ಮಾಡ್ಕೊಳ್ಳಿಕ್ಕೆ ಒಪ್ಕೊಂಡಿದ್ದಾರೆ. ಈಗಾಗಲೇ ಅವ್ರಿಗೆ ಹೋಗಿ ಆಮಂತ್ರಣ ಪತ್ರಿಕೆಯನ್ನು ಕೊಟ್ಟು ಬಂದಿದ್ದೇವೆ. ಆಮೇಲೆ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಕಾರ್ಯಾಧ್ಯಕ್ಷರಾದ ಬಸವಪ್ರಭು ಹೊಸಕೇರವರು ಕನ್ನಡ ಧ್ವಜಾರೋಹಣ ಮಾಡ್ತಿದ್ದಾರೆ. ನಾನು ಪರಿಷತ್ ಧ್ವಜ ಮತ್ತು ಕೆಲವಷ್ಟು ಜನ ಉಪಸ್ಥಿತಿ ಇಟ್ಕೊಂಡಿದ್ದೇವೆ. ಅದು ಮುಗಿದ ತಕ್ಷಣ ಒಂದು ಚಾಲನೆ 9 ಗಂಟೆಗೆ, ಈಗ ಆಕ್ಚುಲಿ 9:30 ಆಗಿದೆ, 9 ಗಂಟೆಗೆ ಪ್ರಾರಂಭ ಮಾಡ್ಬೇಕಂತ ನಮ್ಮದು. ಈಗ 9 ಗಂಟೆಗೆ ಸರಿಯಾಗಿ ನಮ್ಮ ಒಂದು ಕೆಳದಿ ಮಠದವರು ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಏನೋ ಒಂದು ಉಪನಿರ್ದೇಶಕರು ಅವರಿಗೆ, ಆಮೇಲೆ ವೀರೇಶ್ ಅಂಚುಟಿಗೆರವರು, ರಾಜಶೇಖರ ಕಮತಿ ಅವರು, ಸು ಹಿರೇಮಠ, ಸುರೇಶ್ ಬೆದ್ರೆ ಅವರು, ಡಿ ಬಿ ಕರ್ಲೋಣಿ, ಶ್ರೀಮತಿ ಕವಿತಾ ಕಬೇರಿ, ಹೀಗೆ ಕೆಲವಷ್ಟು ಪ್ರಮುಖ ವ್ಯಕ್ತಿಗಳನ್ನು ನಾವು ಅದಕ್ಕೆ ಕರ್ಕೊಂಡಿದ್ದೀವಿ. ಇದು ಧ್ವಜಾರೋಹಣ ಸಮಯಕ್ಕೆ ಅತಿ ಹೆಚ್ಚು ಬೆಲೆ ಕೊಡ್ತಾ ಇದ್ದೇವೆ. ಕಳೆದ ವರ್ಷದಾಗ ನಾವೆಲ್ಲ 10:30ಕ್ಕೆ ಪ್ರಾರಂಭ ಮಾಡಿದ್ವಿ. ಯಾವುದೇ ನಾವು ರಾಜಕೀಯ ವ್ಯಕ್ತಿ ಹಾಕೊಂಡಿರ್ತೇವಲ್ಲ, ಬಟ್ ಅವ್ರ ಸಲುವಾಗಿ ವೇಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ. 10:30ಕ್ಕೆ ಶಾರ್ಪ್ ಆಗಿ ಅದನ್ನ ಪ್ರಾರಂಭ ಮಾಡ್ತೀವಿ. ಅದಕ್ಕೆ ಮೊದಲು 9:30 ಇತ್ತು, ಅದಕ್ಕೆ 9ಕ್ಕೆ ಸ್ಟಾರ್ಟ್ ಮಾಡಿ 10:15ಕ್ಕೆ ಮೆರವಣಿಗೆ ತೊಗೊಂಬಂದು 10:30ಕ್ಕೆ ಸ್ಟಾರ್ಟ್ ಮಾಡ್ತಿರ್ತಾರೆ. ಹೀಗಾಗಿ ಉದ್ಘಾಟನಾ ಸಮಾರಂಭದಲ್ಲಿ ಪ್ರಾರಂಭದಲ್ಲಿ ನಾವು 10 ಗಂಟೆಗೆ ಒಂದು ಏನು ಮಾಡ್ತಂದ್ರೆ ಅನುರಾಗ ಸಂಸ್ಕೃತಿ ಬಳಗ ಅಂತೇಳಿ ನಮ್ಮ ಸದಾಶಿವ ಮರ್ಜಿ ಅವರ ತಂಡದಿಂದ ಒಂದು ನಾಡಗೀತೆ ಮತ್ತು ಸುಗಮ ಸಂಗೀತ ಕಾರ್ಯಕ್ರಮ ಆಗ್ತದೆ. 10ರಿಂದ 10:30, 10:30ಕ್ಕೆ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನು ಚಂದ್ರಕಾಂತ್ ಬೆಲ್ಲದವರು ವಹಿಸ್ಕೊಳ್ತಿದ್ದಾರೆ. ಮತ್ತು ಉದ್ಘಾಟನೆ ನಡೆಸೋದಕ್ಕೆ ಡಾಕ್ಟರ್ ಮೃತ್ಯುಂಜಯ ಮಾಡಿದವರು ಅವ್ರು ಬರ್ತಾ ಇದ್ದಾರೆ. ಮತ್ತು ಕೆಲವಷ್ಟು ಎಲ್ಲ ಹಾಕೊಂಡಿದ್ದೆವು, ಬಸವರಾಜ್ ಹೊರಟ್ಟಿ ಸಾಹೇಬರಾಗಲಿ, ಆಮೇಲೆ ಕೆ ಎಸ್ ಶರ್ಮಾ ಅವರು ಬರ್ತಾರೆ. ಆಮೇಲೆ ಮುಂದೆ ಮಹೇಶ್ ಜೋಶಿ ಅವರಿಗೆ ಕಳಿಸಿದ್ದೇವೆ. ಅವರು ಸದ್ಯಕ್ಕೆ ಇನ್ನೂ ಕನ್ಫರ್ಮ್ ಇಲ್ಲ, ನಾವು ಆಮಂತ್ರಣ ಪತ್ರಿಕೆ ಕಳಿಸೋದಿಲ್ಲ. ಆಮೇಲೆ ಮಾಲತಿ ಪಟೇಲ್ ಶೆಟ್ಟಿ ಮೇಡಮ್ ಅವರ ಆಶಯ ನುಡಿಯನ್ನು, ಎಸ್ ಆರ್ ಗುಂಜಾಳ ಅವರು ಸದ್ಯಕ್ಕೆ ಸರ್ವಾಧ್ಯಕ್ಷತೆಯನ್ನು ಸರ್ವಾಧ್ಯಕ್ಷರು ಭಾಷಣ ಮಾಡ್ತಾರೆ. ಆಮೇಲೆ ಸಂತೋಷ್ ಲಾಡ್ ಅವರು, ಹೀಗೆ ನಮ್ಮ ಜಿಲ್ಲೆಯ ಎಲ್ಲ ನಾವು ಶಾಸಕರನ್ನ, ಅದರ ವಿಧಾನ ಪರಿಷತ್ ಸದಸ್ಯರನ್ನೆಲ್ಲ ಇಟ್ಕೊಂಡಿದ್ದೇವೆ. ಈ ಕೆಲವಷ್ಟು ಬೇರೆ ಬೇರೆ ಜಿಲ್ಲೆಯ ಕೆಲವು ಜಿಲ್ಲಾ ಅಧ್ಯಕ್ಷರನ್ನು ಕರೆದು ನಾವು ಹಾವೇರಿ ಮತ್ತು ಗದಗ ಮತ್ತು ಏನು ಉತ್ತರ ಕನ್ನಡ, ಇದು ಉದ್ಘಾಟನಾ ಸಮಾರಂಭದಲ್ಲಿ ಇರ್ತಕ್ಕಂಥ ಒಂದು ಕೆಲವಷ್ಟು ಪ್ರಮುಖ ಅಂಶಗಳು. ಆಮೇಲೆ ಮುಂದೆ ಗೋಷ್ಠಿ ನೋಡಿ ಬಹಳ ಮಹತ್ವದ ಗೋಷ್ಠಿ ಇದೆ, ಸಾಹಿತ್ಯ ಚಿಂತನ ಅಂತೇಳಿ. ಆ ಚಿಂತನದ ಗೋಷ್ಠಿ ಅಧ್ಯಕ್ಷತೆಯನ್ನು ನಮ್ಮ ಧಾರವಾಡದ ಹಿರಿಯ ಸಾಹಿತಿಗಳು, ಇಂಗ್ಲಿಷ್ ಪ್ರಾಧ್ಯಾಪಕರಾದ ದುಷ್ಯಂತ್ ನಾಡಗೌಡ ಅವರು. ಆಮೇಲೆ ಇಲ್ಲಿ ಎರಡು ಉಪನ್ಯಾಸ ನಡೀತಾವೆ. ಶ್ಯಾಮಸುಂದರ್ ಬಿದರ್ಕುಂದಿ ಸರ್ ನುಡಿಗಳ ಉಳಿವಿನ ಉಪಾಯಗಳು ಅಂತಕ್ಕಂಥ ಒಂದು ವಿಷಯ ಕುರಿತು ಮಾತಾಡ್ತಾರೆ. ಮತ್ತು ಇನ್ನೊಂದು ವೆಂಕಟೇಶ್ ಮಾಸಕ್ನವರು ಸಾಹಿತಿಗಳು, ಅಧಿಕಾರಿಗಳ ಕೆಲಸ ಮಾಡಿದರು, ಭಾಷೆ ಸಂವಹನ, ಕಲಿಕೆ ಮತ್ತು ಶಿಕ್ಷಣ ಮಾಧ್ಯಮ ಕುರಿತು ತಮ್ಮ ಉಪನ್ಯಾಸ ಮಾಡ್ತಾರೆ. ಕೆಲವಷ್ಟು ಜನ ನಾವು ಏನು ಮಾಡೋದು, ಕೆಲವಷ್ಟು ಅಧಿಕಾರಿಗಳನ್ನ, ಕೆಲವಷ್ಟು ಸಂಸ್ಥೆ ಮುಖ್ಯಸ್ಥರನ್ನು ನಾವೆಲ್ಲ ಉಪಸ್ಥಿತಿ ಇಟ್ಕೊಂಡೇವೆ. ಕೆ ಪಿ ಸುರೇಶ್ ಅವರು, ಪ್ರಭಾ ಗುರುದಾನವರ ಮೇಡಮ, ಆಮೇಲೆ ಎನ್ ಎಂ ಪಾಟೀಲ್ ಮೇಡಮ, ಆಮೇಲೆ ಇವರು ಎನ್ ಎಂ ಪಾಟೀಲ್ ನಿರ್ದೇಶಕರು ಗುರುಕುಲದ್ದು, ಹನುಮಂತ್ ಡಂಬಳ, ರಾಜೇಶ್ವರ ಶೆಟ್ಟರ, ರಾಜಶೇಖರಪ್ಪ ಎಂ ಪ್ರಿನ್ಸಿಪಾಲ್, ಪ್ರಭಾ ನಿಡಮಣಿ. ಹೀಗೆ ಆ ಮುಗಿದ ತಕ್ಷಣ ಅವಲೋಕನ ಅಂತೇಳಿ ಅದು 4 ಗಂಟೆಗೆ ಇಟ್ಕೊಂಡಿದ್ದೇವೆ. ಮಿಟಿಲ್ಕೋಡ ಸಾಹೇಬರು, ಅದು ನಿಮ್ಗೆ ಗೊತ್ತಿದೆ, ನಮ್ಮ ನಿವೃತ್ತ ಏನು ಜಿಲ್ಲಾ ನ್ಯಾಯಾಧೀಶರು. ಆಮೇಲೆ ಅಂದ್ರೆ ಒಂದು ಕೋರಿ ಶೆಟ್ಟರ್ ಅಂತೇಳಿ ವಚನ ಸಾಹಿತ್ಯದಲ್ಲಿ ಸಂವಿಧಾನದ ತತ್ವಗಳ ಕುರಿತು ಉಪನ್ಯಾಸ ಮಾಡ್ತಾರೆ. ಇನ್ನೊಬ್ಬರು ಅನಸೂಯ ಕಾಂಬಳೆ ಅಂತೇಳಿ ಬಸವಣ್ಣ ಸಾಂಸ್ಕೃತಿಕ ನಾಯಕ ಮತ್ತು ನಮ್ಮ ಅಸ್ಮಿತೆ ಅಂತಕ್ಕಂಥ ವಿಷಯ ಕುರಿತು ಮಾತಾಡ್ತಾರೆ. ಇಲ್ಲಿ ಸದ್ಯಕ್ಕೆ ಕೆಲವಷ್ಟು ಪ್ರಮುಖರನ್ನು ನಾವೆಲ್ಲ ಉಪಸ್ಥಿತಿ ನೋಡಿದ್ದೇವೆ. ಪ್ರಕಾಶ್ ಹೊಸಮನಿ ಅವರು, ಶರಣಬಸವ ಚೋಳಿನವರು, I A Mulla, N C Patil, Lakshman Uppar, Ashok Enagi, K S Nagachandra. ಅದು ಮುಗಿದ ತಕ್ಷಣ ನೆಕ್ಸ್ಟ್ ನಮ್ಮದು ಸಾಂಸ್ಕೃತಿಕ ಕಾರ್ಯಕ್ರಮ ಯೂಶಲಿ ಇದು ಮಾಡ್ತೀವಿ. ಅದರದ್ದು ರಾಜು ತಾಳಿಕೋಟೆ ಅವರು ನಮ್ಮ ರಂಗಾಯಣದ ನಿರ್ದೇಶಕರು ಅವ್ರು ಮಾಡ್ತಾರೆ. ಅವ್ರ ಉಪಸ್ಥಿತಿ ಒಳಗೆ ಕುಮಾರ್ ಬೆಕ್ಕೇರ್ ಸರ್, ಶಶಿಕಲಾ ಹುಡದೇರ್ ಮೇಡಮ್, ನಳಿನಿ ಬೆಂಗೇರ್ ಅವರು, ಎಸ್ ಎಸ್ ಅಂಗಡಿ ಅವರು, ಬಿ I Yadigar, Rama Muligi, ಈ ಕೆಲವಷ್ಟು ಪ್ರಮುಖ ಒಂದು ಏನು ಧಾರವಾಡದ ಕೆಲವು ಎಲ್ಲ ನಾ ಏನು ಹೇಳಿ ಕೆಲವಷ್ಟು ಇವರೆಲ್ಲ 17 ಜನರ ಒಂದು ನೃತ್ಯ ಮಾಡುತ್ತೆ. ಯಾಕಂದ್ರೆ 17ನೇ ಸಾಹಿತ್ಯ ಸಮ್ಮೇಳನ. ಹೀಗಾಗಿ ನಮ್ಮ ನಾಗರತ್ನ ಹಡಗಲಿ ಅಂತೇಳಿ ಭಾಳ ಅದ್ಭುತ ಅವರು ಇವರು ಒಂದು ಜಾನಪದ ಇದರೊಳಗೆ ಅವ್ರ ಮಕ್ಕಳ ಕರ್ಕೊಂಡು ಬಂದು 17 ಜನ ಕೂಡಿಸಿ ವಚನ ನೃತ್ಯವನ್ನು ಮಾಡ್ತಾ ಇದ್ದಾರೆ. ಆಮೇಲೆ ಮುಂದೆ ಮಕ್ಕಳ ರೂಪಕ, ಭರತನಾಟ್ಯ, ಆಮೇಲೆ ಇಂಥವೆಲ್ಲ ಇಟ್ಕೊಂಡಿದ್ದೇವೆ. ಅದು ಮುಗಿದ್ಮೇಲೆ ಮರುದಿವಸ ಬೆಳಗ್ಗೆ ಏನು 9:30ಕ್ಕೆ ಪ್ರಾರಂಭ ಮಾಡ್ತೈತಿ. ಸ್ನೇಹರಂಗ ಕಲಾ ಬಳಗದಿಂದ ಜಾನಪದ ಕಾರ್ಯಕ್ರಮ ಮತ್ತು ಕವಿಗೋಷ್ಠಿ ಇದೆ. ಕವಿಗೋಷ್ಠಿಯಲ್ಲಿ ಸಿದಕ ಪುಟ್ಟು ಕುಲಕರ್ಣಿ ಅವ್ರು ಆ್ಯಕ್ಚುಲಿ ನಮ್ಮ ಚಬ್ಬಿ ಅವರು ಕುಮಟಾದಲ್ಲಿ ಅವರು ವಾಣಿಜ್ಯ ಶಾಸ್ತ್ರ ಪ್ರಾಧ್ಯಾಪಕರು, ಅದ್ಭುತವಾದಂಥ ಕವಿಗಳು. ಅವ್ರದ್ದು ಉತ್ತರ ಕರ್ನಾಟಕದಲ್ಲಿ 2-3 ತಾಲೂಕಿನಲ್ಲಿ ಸರ್ವಾಧ್ಯಕ್ಷರಾಗಿ ಮತ್ತು ಒಳ್ಳೆಯ ವಾಗ್ಮಿಗಳು, ಕವಿಗಳು ಅವರು ಬರ್ತಾ ಇದ್ದಾರೆ. ಆಸೆ ನುಡಿನ ಚೆನ್ನಪ್ಪ ಅಂಗಡಿಯವರು, ಇಲ್ಲಿ ಕೆಲವಷ್ಟು ಕುಮಾರ ಹಿರೇಮಠ ಮತ್ತು ಪರಶುರಾಮ್ ಕಂಗಾರ, ಒಂದು 22 ಜನ ಕವಿಗಳು ತಮ್ಮ ಕವನ ವಾಚನವನ್ನು ಮಾಡಿದ್ದಾರೆ. ಅದು ಮುಗಿದ ತಕ್ಷಣ ನಮ್ದು 12 ಗಂಟೆಗೆ ನಮ್ಮ ಸಂಭಯ ಹಿರೇಮಠ ಅವರು ಜಾನಪದ ಸಂಗೀತ ಕಾರ್ಯಕ್ರಮ ಅರ್ಧ ತಾಸು ನಡೆಸ್ಕೊಡ್ತಾರೆ. ಅದು ಮುಗಿದ ತಕ್ಷಣ ನಮ್ಮ ಮೋಹನ್ ಹೆಗಡೆಯವರ ಒಂದು ಅಧ್ಯಕ್ಷತೆಯಲ್ಲಿ ಏನು ಅದು ವರ್ತಮಾನ ಅಂತೇಳಿ ವರ್ತಮಾನ ಕನ್ನಡ ಕಾವ್ಯದ ಒಲವು ನಿಲುವಂತಕ್ಕಂಥದ್ದು ಸತೀಶ್ ಕುಲಕರ್ಣಿ ಅವರು ತಮ್ಮ ಉಪನ್ಯಾಸ ಮಾಡ್ತಾ ಇದ್ದಾರೆ. ಮತ್ತು ಒಕ್ಕಲ್ತನ ಸವಾಲುಗಳು, ಯಾಕಂದ್ರೆ ಬರೀ ಸಾಹಿತ್ಯ ಅಂದ ಕೂಡಲೇ ಇದಾಗಬಾರ್ದು, ರೈತರಿಗೆ ಇರ್ತಕ್ಕಂಥ ಸಮಸ್ಯೆ ಏನಂತವ, ಸವಾಲೇನಂತವ, ಹಿಂದಂಗೆ ಈಗ ಹಂಗೆ ಮುಂದೆ ಏನು ಮಾಡ್ಬೇಕಂತಕ್ಕಂಥ ನಿಟ್ಟಿನೊಳಗೆ ನಮ್ಮ ಚಿದಾನಂದ ಮನ್ಸೂರು. ಇಲ್ಲಿ ಕೆಲವಷ್ಟು ಏನು ಉಪಸ್ಥಿತಿ ರಾಮಕೃಷ್ಣ ಸದಲಿ ಅವರು, ಮೋಹನ್ ಸಿದ್ಧಾಂತಿ ಅವರು, ವಸಂತ ಅದ್ವ ಅವರು, ರೇಖಾ ಜೋಗಳಿ ಮೇಡಮ್, ಎಸ್ ಎಸ್ ಕದಿ, ಎಸ್ ಎಸ್ ಹಿರೇಮಠ, ಮಹಾಂತೇಶ್ ಹಿರೇಮಠ ಮತ್ತು ಎಸ್ ವಿ ಬೆಳಗ್ಗೆ, ಹೀಗೆ ಕೆಲವಷ್ಟು ಇದು ಮಾಡ್ತೇವೆ, ಕೆಲವಷ್ಟು ಪ್ರಮುಖರನ್ನು ತೆಗೆದುಕೊಂಡಿದ್ದೇವೆ. ಅದು ಮುಗಿದ ತಕ್ಷಣ ಮತ್ತೊಂದು ಗೋಷ್ಠಿ 2 ಗಂಟೆಗೆ. ಈ ಸಲ ನಾವೇನು ಮಾಡಿದ್ರೆ ಎರಡೂ ಇರ್ಬೇಕು, ಮಕ್ಕಳ ಇರಬೇಕು, ಹಿರಿಯರು ಇರ್ಬೇಕಂತೇಳಿ ಮಕ್ಕಳ ಸಾಹಿತ್ಯ ಗೋಷ್ಠಿ ಮತ್ತು ಹಿರಿಯರ ಸಾಹಿತ್ಯ ಗೋಷ್ಠಿ ಅಧ್ಯಕ್ಷತೆಯನ್ನು ಹಿರಿಯರು ಮತ್ತು ನಮ್ಮ ಆಕಾಶ ನಿರ್ದೇಶಕರಂತ ಶ್ರೀ ಬೆಳಕಿ ಸರ್ ಅವರ ಅಧ್ಯಕ್ಷತೆ ವಹಿಸ್ಕೊತಾರೆ. ಶಂಕರ್ ಹಲಗತ್ತಿ ಸರ್ ನಮ್ಮ ಇಂದಿನ ಶಾಲಾ ಮಕ್ಕಳು ಅಂದ್ರೆ ಮಕ್ಕಳ ಸ್ಥಿತಿಗತಿ ಹೇಗಿದಾವ, ಏನು ಮಾಡ್ಬೇಕಂತಕ್ಕಂಥದ್ದು ಸರ್ ಹಲಗತ್ತಿ ಸರ್ ಇದು ಮಾಡ್ತಾರೆ. ಆಮೇಲೆ ಮುಂದೆ ಹಿರಿಯರ ಬಗ್ಗೆ ಅದು ಸದ್ಯಕ್ಕೆ ಏನಾಗ್ತಾವ, ಈಗ ಪ್ರೆಸೆಂಟ್ ಎಷ್ಟೋ ಜನ ಏನು ಸಮಸ್ಯೆ ಇರ್ತಾರ, ಆ ಹಿರಿಯರು ಏನಾದರೂ ಸಾಧ್ಯವಾದಷ್ಟು ಮಟ್ಟಿಗೆ ಒಂದು ನ್ಯಾಯವನ್ನು ಒದಗಿಸ್ಕೊಡ್ಬೇಕಂತ ನಿಟ್ಟಿನೊಳಗೆ ಬಿ ಎ ಪಾಟೀಲ್ ಅಂತೇಳಿ ನಮ್ಮ ಕರ್ನಾಟಕ ರಾಜ್ಯ ಹಿರಿಯ ನಾಗರಿಕರ ವೇದಿಕೆಯ ಅಧ್ಯಕ್ಷರವರು. ಇಲ್ಲಿ ಉಪಸ್ಥಿತಿ ಕೆಲವಷ್ಟು ಜನ ಅಶೋಕ್ ಕುಮಾರ್ ಸಿಂದಗಿ ಸರ್, ಬಸವರಾಜ್ ಸುರಗಂಡ್ ಅವರು, ಶಿವಶಂಕರ್ ಹಂಪಣ್ಣ ಅವರು, ಲಿಂಗರಾಜ್ ಮುಳ್ಳೋಳಿ, ಕಮಲಾ ಢವಳೆ, ಸುನೀತಾ ಪಾಟೀಲ, ಎನ್ ಡಿ ಶೇಖ್ ಮತ್ತು ಸಂಗಮನಾಥ್ ಲೋಕಾಪ್ ಸರ್. ಸಾಧ್ಯವಾದಷ್ಟು ಎಲ್ಲರನ್ನೂ ತಗೊಂಡೇವೆ. ಅವ್ರು ಇನ್ನೂ ಕೆಲವು ಮಂದಿ ತಗೊಂಡಿಲ್ಲ ಅಂತ ಹೇಳಿದ್ರೆ ನಮ್ಗೆ ಸಾಧ್ಯ ಆದಷ್ಟು ಮಟ್ಟಿಗೆ ಕೆಲವಷ್ಟು ಪ್ರಮುಖರನ್ನು ತೆಗೆದುಕೊಂಡಿದ್ದೇವೆ ಅಂತಕ್ಕಂಥ ಮಾತನ್ನ. ಮುಂದೆ ಸಂವಾದ ಕಾರ್ಯಕ್ರಮ, ಸಾಮಾನ್ಯವಾಗಿ ನಾವು ಸಂವಾದ ಸರ್ವಾಧ್ಯಕ್ಷರ ಜೊತೆಗೆ ಸಂವಾದವನ್ನು ಮಾಡ್ತಕ್ಕಂಥದ್ದು, ಅದು ಯಾರು ಅವ್ರ ಜೊತೆಗೆ ನಿಕಟ ಇದ್ದಾರೆ ಯಾರು ಅಂತಕ್ಕಂಥ. ಇದರಲ್ಲಿ ನಮ್ಮ ಲೋಹಿತ್ ನಾಯ್ಕರ್ ಸರ್, ಲೋಹಿತ್ ನಾಯ್ಕರ್ ಸರ್ ಕೊಳವಾಡ ಗ್ರಾಮದವರು, ನಮ್ಮ ಇವರು ಕೊಳವಾಡ ಗ್ರಾಮದವರು, ಕುಮಾರವಾಸನವರು ಯಾರು ನಮ್ಮ ಗುಂಜಾರ್ ಸರ್ ಅವ್ರ ಊರಿನವರು ಮತ್ತು ಒಂದು ಏನು ಕಾನೂನು ಇದರಲ್ಲಿ ಬಹಳಷ್ಟು ಕೆಲಸ ಮಾಡಿದಂಥವ್ರು. ಮಹೇಶ್ ನಾಲ್ವಾಡ್ ಸರ್, ವಿಶ್ವೇಶ್ವರ ಹಿರೇಮಠ ಅವರು, Rajeshwara Maheshwara madam, B S Malawada, Mahesh Hurakeri, Prakash Hudakeri, N R Balikar sir, Shankar, ಹೀಗೆ ಕೆಲವಷ್ಟು ಪ್ರಮುಖರ ಜೊತೆಗೆ ಸಂವಾದ ಮಾಡ್ತಾರೆ. ಅದು ಮುಗಿದ ತಕ್ಷಣ ಸಮಾರೋಪ ಬಹಿರಂಗ ಅಧಿವೇಶನ.
ಬಹಿರಂಗ ದರ್ಶನ ಕೆಲವಷ್ಟು ನಿರ್ಣಯ ತಗೋತಾರೆ. ನಾವೆಲ್ಲ ಕನ್ನಡ ನಾಡು ನುಡಿ ಕುರಿತು ಕೆಲವಷ್ಟು ಜನರ ಜೊತೆಗೆ ಚರ್ಚೆ ಮಾಡಿ ಒಂದು 3 ನಿರ್ಣಯಗಳನ್ನು ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಕೊನೆಯದಾಗಿ ಅಧ್ಯಕ್ಷತೆಯನ್ನು BD Kumbar ಸರು, ಆಮೇಲೆ ಕುಲಪತಿಗಳು ದಾವಣಗೆರೆ ವಿಶ್ವವಿದ್ಯಾಲಯದ್ದು, ಮತ್ತು ಸಮಾರೋಪ ನುಡಿ ಅದು ಬಹಳ ಮಹತ್ವದ್ದು. ಅದು ಸಹಿತ ನಮ್ಮ ಏನು MM ಕಲಬುರಗಿ ರಾಷ್ಟ್ರೀಯ ಟ್ರಸ್ಟ್ನ ಅಧ್ಯಕ್ಷರಂತ ಇವರನ್ನ ರಾಜು ಸರ್ ಮಾಡ್ತಾರೆ. ಮತ್ತು ಸರ್ವಾಧ್ಯಕ್ಷರ ನುಡಿ ಇದೆ ಕೊನೆಗೆ. ಆಮೇಲೆ ತಕ್ಷಣ ಅಜಿತ್ ಪ್ರಸಾದ್ ಸರ್, ಶಶಿ ಸಾಲಿ ಸರ್, ಆಮೇಲೆ ಮುಂದೆ ಶಶಿಧರ್ ತೋಡ್ಕರ್ ಸರ್, ಸಣ್ಣಪ್ಪ ಕೊಡಿಗೆ ಅವರು, SG Nadkat sir, SF ಸಿದ್ದನಗೌಡರು, VF Chudki ಮತ್ತು ಗೌರಮ್ಮ ನ್ಯಾಮತಿ, RS Hosur, ಹೀಗೆ ಈ ರೀತಿಯಾದಂಥ ಸಮಾರೋಪ ಕಾರ್ಯಕ್ರಮ. ಅದು ಮುಗಿದ ತಕ್ಷಣ ಎರಡನೇ ದಿವಸ ಏನು ಮಾಡಿದ್ರೆ ಸಾಂಸ್ಕೃತಿಕ ಕಾರ್ಯಕ್ರಮ ಸ್ಥಳೀಯ ಒಂದು ಧಾರವಾಡದ ಕೆಲವು 3-4 ಶಾಲೆಯ ಮಕ್ಕಳಿಂದ ಒಂದು ನೃತ್ಯವನ್ನು ಹಮ್ಮಿಕೊಂಡಿದ್ದೇವೆ. ಎಷ್ಟು ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ನಮಗೆಲ್ಲ ಊಟ ಊಟ ಅಂದ್ರೆ ಬೆಳಗ್ಗೆ ಸದ್ಯಕ್ಕೆ ಒಂದು ಉಪಹಾರದ ವ್ಯವಸ್ಥೆ ಮಾಡಿದ್ದೇವೆ. ನಮ್ದೆಲ್ಲ 1,000 ಜನ ಬರ್ಬೋದು ಅಂತಕ್ಕಂಥ ಒಂದು ಆಸೆ ಇದೆ. ನಮ್ಗೆ ಆ್ಯಕ್ಚುಲಿ ಸದಸ್ಯರ ಸಂಖ್ಯೆ 5,000, ಬಟ್ ನಾವು ಪ್ರತಿ ವರ್ಷ ನಮ್ಮದು ಸಾಮಾನ್ಯವಾಗಿ ಅದನ್ನೆಲ್ಲ ನೋಡ್ಕೊಂಡು ನಮ್ಗೆ ರೂಢಿಯಾಗಿದೆ. 1,000 ಮಂದಿಗೆ ಬರ್ತಕ್ಕಂಥದ್ದು ಬೆಳಿಗ್ಗೆ ಉಪಹಾರ, ಮಧ್ಯಾಹ್ನ ಊಟ ಮತ್ತು ಸಂಜೆ ಉಪಹಾರದ ವ್ಯವಸ್ಥೆ ಮಾಡಿದ್ರೆ ರಾತ್ರಿ ಊಟ ಇಲ್ಲ. ಇಷ್ಟು ಮುಂಜಾನೆ, ಮಧ್ಯಾಹ್ನ, ಸಂಜೆಗೆ 1,000 ಜನರಿಗೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡಿ ಬಹಳಷ್ಟು ಭಾಳ ಅದ್ದೂರಿ ಇಲ್ಲ. ನಾವೇನು ಸಾಮಾನ್ಯವಾಗಿ ನಾವೇ ಸನ್ಮಾನ ಕೆಲವಷ್ಟು ನೋಡಿರ್ಬೋದು ಬೇರೆ ಬೇರೆ ಜಿಲ್ಲೆ ಎಲ್ಲ, ಬಟ್ ನಾವು ಎಲ್ಲ ಜಿಲ್ಲೆಗೆ ಹೋಗಿ ಬಂದ್ರೆ ಮೊನ್ನೆ ನಮ್ಮ ಆಮಂತ್ರಣ ಪತ್ರಿಕೆ 8 ಪೇಜಿಗಿಂತ ಇಲ್ಲಿ ಮಟ್ಟ ಯಾವಾಗ ಜಾಸ್ತಿ ಮಾಡಿಲ್ಲ. 10 ಸಮ್ಮೇಳನ ಮಾಡಿದ್ರೆ 8 ಪೇಜ್ ಒಳಗೆ ಎಷ್ಟೇ ವಿರೋಧ ಇದ್ರ ಸದ್ಯಕ್ಕೆ ಬಹಳಷ್ಟು ಶಿಸ್ತುಬದ್ಧವಾಗಿ ಇದಕ್ಕೆಲ್ಲ ಹಲಗತ್ತಿ ಸರ್ ನಮ್ಮ ಮೊದಲೇ ಅವಧಿಯೊಳಗೆ ಸದ್ಯಕ್ಕೆ ನಮಗೆಲ್ಲ ಸಲಹೆ ಸೂಚನೆ ಕೊಡ್ತಾ ಇದ್ರು. ಕಲಬುರಗಿ ಸರ್ ಹೇಳ್ತಾ ಇದ್ರು, ಭಾಳ ಸಲ ನೆನೆಸ್ಬೇಕಲ್ಲ ಇವರು ಅಂಗಡಿ ನೀವು ಊಟ ಇದು ಮಾಡಕ್ಕೆ ಹೋಗ್ಬೇಡ, ಹೆಚ್ಚಿನ ಒಂದು ಒಳ್ಳೆಯ ಗೋಷ್ಠಿ ಬರಬೇಕು, ಆ ಒಂದು ಜಿಲ್ಲೆ ಇರ್ತಕ್ಕಂಥ ಒಂದು ಸಾಹಿತ್ಯಗಳ ಪುಸ್ತಕ ಪ್ರದರ್ಶನ ಮಾಡೋದು, ಈ ರೀತಿ ಒಂದು ಸಾಹಿತ್ಯದಕ್ಕೆ ಹೆಚ್ಚು ಅವಕಾಶ ಕೊಡುವಂತಕ್ಕಂಥದ್ದು ಮೇಲಿಂದ ಮೇಲೆ ಸರ್ ಮನೆಗೆ ಹೋದಾಗ ಹೇಳ್ತಾರೆ. ಆ ಒಂದು ನಿಟ್ಟಿನೊಳಗೆ ಹಲಗತ್ತಿ ಸರ್ ನಮಗೆಲ್ಲ ಸಹಾಯ ಸಹಕಾರ ಮಾಡಿದಾರೆ. ಮತ್ತೆಲ್ಲ ನಮ್ಮ ಹಡಗಲ್ ಸರ್ ಆಗಲಿ, ಕೌಜಲ್ ಸರ್ ಆಗಲಿ, ದೊಡ್ಡಮನೆಯವರಾಗಲಿ, ನಮ್ಮ ತಾಲೂಕು ಅಧ್ಯಕ್ಷ ಒಟ್ಟಿನಲ್ಲಿ ಇದೆಲ್ಲ ಯಶಸ್ಸು ಆಗ್ಬೇಕಂದ್ರೆ ವಿದ್ಯಾವರ್ಧಕ ಸಂಘದ ಸಹಾಯ ಸಹಕಾರ ಮತ್ತು ನಮ್ಮ ತಾಲೂಕಿನ ಪದಾಧಿಕಾರಿ ಮತ್ತು ನಿಮ್ಮದಂತೆ ಎಷ್ಟು ಹೇಳಿದ್ರೆ ಕಡಿಮೆ. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಸದ್ಯಕ್ಕೆ ನಾನು ನೋಡಿದ್ದೇನೆ ಸರ್, ಒಂದೂವರೆ ಪೇಜ್ ಸರ್ ನಮಗೆಲ್ಲ ಇದು ಮಾಡಿದ್ರು. ಪ್ರತಿಯೊಂದು ಯಾವ ಒಂದು ಗೋಷ್ಠಿ ಬಿಟ್ಟಿಲ್ಲ ಸರ್, ಎಲ್ಲರೂ ಕುಂತು ಮಾಡಿದಂಥ ಒಂದು ಅಂತ ಮಾತನ್ನ ಹೇಳ್ತಾ, ಇದೇ ರೀತಿ ಮುಂದಿನ ಸಮಯ 2 ದಿವಸದಕ್ಕೆ ತಾವು ದಯವಿಟ್ಟು ಬಂದು ಭಾಗವಹಿಸ್ಬೇಕಂತ ಹೇಳ್ತಾ, ಮತ್ತೇನಾದ್ರೂ ನಿಮ್ಮ ಸಲಹೆ ಸೂಚನೆ ಇದ್ರೆ ಖಂಡಿತವಾಗಿಯೂ ಇದು ಮಾಡ್ತೀವಿ. ಈಗಾಗಲೇ ಹೇಳಿದಂತೆ ಸಾರ್ವಜನಿಕರ ಕಡೆ ಎಲ್ಲಿ ಹಣ ಇಸ್ಕೊಂಡಿಲ್ಲ ನಾವು, ಇನ್ನೂ ಇಸ್ಕೋದಲ್ಲ. ಈಗಾಗಲೇ ಕೇಂದ್ರ ಪರಿಷತ್ ನಮಗೆ 5 ಲಕ್ಷ ಹಣ ಕೊಡ್ತಾರೆ, ಇನ್ನೂ ಬಂದಿಲ್ಲ, ಮುಂದೆ ಕೊಡ್ತೇವೆ ಅಂತ ಇದ್ದಾರೆ. ಆಮೇಲೆ ಮುಂದೆ ಮಹಾನಗರ ಪಾಲಿಕೆಯವರು ಸಹಿತ ನಾವು ಪತ್ರ ಕೊಟ್ಟಿದ್ದೇವೆ, ಇನ್ನೂ ಆಗಿಲ್ಲ. ಬಟ್ ಅವರು ತಾಲೂಕಿಗೆ ಲಾಸ್ಟ್ ಟೈಮ್ ಏನಾಗಿತ್ತು, ನಮ್ಗೆ ತಾಲೂಕಿಗೆ ಹಣ ಕೊಟ್ಟಿದ್ದಿಲ್ಲ. ಬಟ್ ಎರಡೂ ತಾಲೂಕಿಗೆ ಏನು ನಮ್ಮ ಜಿಲ್ಲಾ ಹಣದಲ್ಲಿ ನಾವು 1.25 1.25, ಹುಬ್ಬಳ್ಳಿಗೆ 1.25, ಧಾರವಾಡ 1.25 ಕೊಟ್ಟು ಮಾಡ್ತೇವೆ. ಇಲ್ಲಿ ಸದ್ಯಕ್ಕೆ ಹಣ ಉಳಿಸ್ತೇವೆ, ಉಳಿದದ್ದು ಗೊತ್ತಿಲ್ಲ. ಉಳಿದ ಸದ್ಯಕ್ಕೆ ತಾಲೂಕಾ ಸಮ್ಮೇಳನಕ್ಕೆ ಹಣವನ್ನು ಬಳಕೆ ಮಾಡ್ಕೋತೇವೆ. ಎಲ್ಲಿ ಯಾವುದೇ ರೀತಿ ಒಂದು 10 ಪೈಸೆ ಅದಕ್ಕೆ ಒಂದು ಅಪರಾಧ ಬರ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ. ಇದು ಒಂದು ಭಾಳಷ್ಟು ನಾನು ವಿಶ್ವಾಸ ಅಂತ ಹೇಳ್ತೇನೆ. ಇಷ್ಟು ವಿಷಯವನ್ನು ತಮ್ಮ ಜೊತೆಗೆ ಹಂಚ್ಕೊಂಡಿದ್ದೇನೆ. ಇನ್ನು ಮುಂದೆ ನನಗೇನಾಯಿತು ಇಲ್ಲಿದ್ರೆ ಸರ್ ಮಾತಾಡ್ತೀನಿ, ಹಾಗೆ ನಿಮ್ಮ ಪ್ರಕಾರ ಮಾಡ್ತೀನಿ ಸರ್.
ಹಾಂ, ಹೇಳ್ಯಾರ ಸರ್, ಹೇಳ್ತಾರೆ. ಜಿಲ್ಲಾ ಸಮ್ಮೇಳನಕ್ಕೆ 1 ಲಕ್ಷ ಕೊಟ್ಟಂದಾರ, ಹುಬ್ಬಳ್ಳಿ ತಾಲೂಕಿಗೆ 50, ಧಾರವಾಡ ತಾಲೂಕಿಗೆ 50 ಕೊಟ್ಟಂದಾರ. ಇನ್ನೂ ಬಂದಿಲ್ಲ, ಬಟ್ ಕೊಡ್ತೇವೆ ಅಂತ ನಮ್ಗೆ ಆಶ್ವಾಸನೆ ಸಿಕ್ಕತ್ತೆ ಸರ್, ಸಿಕ್ಕತ್ತೆ.
ಒಂದು ಲಕ್ಷ ರೂಪಾಯಿ, 1 ಲಕ್ಷ ರೂಪಾಯಿ ರೊಕ್ಕದೊಳಗೆ ಆಗುತ್ತೆ ಇದು ಸಮ್ಮೇಳನ ಇದು?
ಮತ್ತು ಅಲ್ಲ, ಕೇಂದ್ರ ಪರಿಷತ್ತು 5 ಲಕ್ಷ ಕೊಡ್ತಾರೆ ಸರ್.
ಕೊಡ್ತೇನೆ ಅಂದಿದ್ದಾರೆ.
ಹಾಂ, ಕೊಡ್ತೇವೆ ಸರ್, ಕೊಡ್ತಾರೆ. ಕೇಂದ್ರ ನಮ್ದೆಲ್ಲ 5-6 ಲಕ್ಷ ರೂಪಾಯಿ ಬಜೆಟ್ ಇದೆ ಸರ್. ಸಾಧ್ಯದಷ್ಟು ಇತಿಮಿತಿ ಮಾಡ್ತಾರೆ ಸರ್ ಎಲ್ಲ ನೋಡೋಣ.
ಸರ್, ಗೋಷ್ಠಿ ಅದಾವಲ್ಲ, ಉಪಸ್ಥಿತಿ ನಾಲ್ಕು ಗೋಷ್ಠಿ ಅಂದ್ರೆ ಅವ್ರ ಕರ್ತವ್ಯ ಏನು ಸರ್?
ಹಾಂ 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 ಕರ್ತವ್ಯ ಏನಿಲ್ಲ, ಒಂದು ಸಂಸ್ಥೆ ಮುಖ್ಯಸ್ಥರು ಇರ್ತಾರೆ, ಕನ್ನಡ ಪ್ರಾಧ್ಯಾಪಕರು, ಮತ್ತು ಜನ ಬರಲಿ ಇದಾಗಲಿ, ಯಾಕೆ ನಮ್ಮ ಸದಸ್ಯರು ಇರ್ತಾರೆ.
ಅವ್ರದ್ದೇನು ಮಾಡ್ತಾರೆ?
ಮುಂದೆ ಈಗ ಕಾಲೇಜ್ ಪ್ರಿನ್ಸಿಪಾಲ್ ಇರ್ತಾರೆ, ಏನೋ ಅವ್ರದ್ದೆಲ್ಲ ಕೆಲವರು ಸಿಬ್ಬಂದಿ ಕಳಿಸ್ಕೊಡ್ತಾರೆ, ಒಂದೇನೋ ಅವ್ರದ್ದೇನಿಲ್ಲ, ಇಲ್ಲ ಸರ್, ಇಲ್ಲ.
ಅವ್ರದ್ದೇನು ಮಾತು ಇರೋದಿಲ್ಲ ಸ್ಟೇಜ್ ಮೇಲೆ.
ಯಾಕೆ ಇವ್ರಿಗೆ ಟೈಮ್ ಸಾಗೋದಿಲ್ಲ, ಸುಮ್ಮನೆ ಅವ್ರದ್ದು ಅಷ್ಟೇ ಅದರ.
ಹೌದು.
ಅವರಿಗೆ ಪ್ಲೀಸರ್ ಅವರಿಗೆ.
ಅಲ್ಲ,
ವೇದಿಕೆ ಮುಂದೆ
ಇಷ್ಟಾಗಿ ಇನ್ನು ನಂದು ಕೆಲವೊಂದು ಜಗಳ
ಸಾಹಿತ್ಯ ಪರಿಷತ್ ಓಟ್ ಹಾಕಿರ್ತಾರ, ಅದಕ್ಕೊಂದು ಪ್ಲೀಸರ್ ಅವರಿಗೆ.
ಅಲ್ಲ, ಪರಿಷತ್ತಿಗೆ ಗೌರವ ಕೊಡೋದು ಅದ್ರ ಬಗ್ಗೆ ಪ್ರಶ್ನೆ ಇಲ್ಲ ಸರ್. ಕರೆಕ್ಟಾಗಿ ಮಾಡಿದ್ರು ಅದ್ರೇನು.
ಅದಕ್ಕೆ ಇನ್ನೂ ಒಂದು ಸಂಸ್ಥೆ ಹಂಗೆ ನೋಡಿದ್ರೆ ಇನ್ನೂ ಭಾಳ ಬಿಟ್ಟೇವೆ ಸರ್ ಎಲ್ಲ. ಇನ್ನು ಭಾಳಷ್ಟು ನಮಗೆ ಕೈ ಕಣ್ ತಪ್ಪಿ ಬಿದ್ದಾವೆ ಸರ್. ಇನ್ನೂ ಕೆಲವಷ್ಟು ನಮ್ದು ಲಿಂಗಾಯತ ವಿದ್ಯಾ ಸಂಸ್ಥೆ ಹಾಕೋಬೇಕಾಗಿತ್ತು. ಆ್ಯಕ್ಚುಲಿ ಬೈ ಮಿಸ್ಟೇಕ್ ಅದು ಹಾಕಲಿಲ್ಲ. ಈಗ ಅದನ್ನು ಸದ್ಯಕ್ಕೆ ನಾನು ಮತ್ತೊಂದು ಇಬ್ಬರು ಹೆಸರು ಹಾಕೊಂಡು ಸರ್, ಲಾಸಿಕ ಬೆಳಗ್ಗೆ ಮತ್ತು ಚಂದ್ರಕಾಂತ್ ಮಟ್ಟಿ ಅಂತ. ಹೀಗೆ ನಾನು not by intention, by ಕಣ್ ತಪ್ಪಿ ಕೆಲವಷ್ಟು ಸಂಸ್ಥೆಗಳು ಬಿಟ್ಟೇವೆ ಸರ್. ಅವ್ರ ಉದ್ದೇಶನೂ ಎಲ್ಲರದ್ದು, ಯಾಕೆ ಯಾವುದೇ ಸಮಾರಂಭ ಮಾಡಿದಾಗ ಗೊತ್ತಿದೆ ಸರ್, ತಪ್ಪುಗಳಾಗ್ತವೆ, ಈಗ ಆಗಬಾರ್ದು, ಎಲ್ಲರೂ ಕೂಡಿ ಮಾಡಬೇಕು, ಇದು ಯಶಸ್ಸು ಮಾಡ್ಬೇಕು ಅನ್ನೋ ಸಲುವಾಗಿ ಮಾಡಿದ್ದು. ಮತ್ತು ಇದಕ್ಕೆಲ್ಲ
ಲಾಸ್ಟ್ ಟೈಮ್ ಆಯೋಜನೆ ಮಾಡಿದ ಇಲ್ಲೇ ಪರಿಷತ್ ಆವರಣದಾಗ ಮಾಡಿದ್ವಿ. ಈ ಸಲ ಸಂಘದಾಗ ಯಾಕೆ ಬಿಟ್ರಿ?
ಯಾಕಂದ್ರೆ ಹೇಳಿ ಬಜೆಟ್ ಏನು ಸರ್, ಈಗ ಲಾಸ್ಟ್ ಟೈಮ್ ಮಾಡಿದಂಗೆ ಗೊತ್ತಾಗಿಲ್ಲ ಮಗ, ಆ ಹ್ಞೂ ಅಂತ ಹೇಳ್ಬಿಟ್ಟ 2 ಲಕ್ಷ ಒಂದು ಕುಲ ಆ GST bill ಕೊಡ್ಬೇಕು ಸರ್. ಈಗ 2,80,000 ಮಾಡಿದ, ಎಲ್ಲಿ ಕೊಡಾಕ ಸರ್?
ಪೆಂಡಾಲ್ ಕಷ್ಟ ಭಾಳ.
ಕೊಡ್ ಮಾಡಾಕ ಸರ್.
ಹಂಗಾರೆ ವಿದ್ಯಾರ್ಥಿ ಸಂಘದವ್ರ ಹಾಲ್ ಸ್ಪಾನ್ಸರ್ ಆಗೈತಲ್ಲ ಹಂಗಾರೆ?
ಹೇಳ್ಬಿಟ್ಟು ಆಶ್ರಯ ಅಂತ ಹೇಳ್ಬಿಟ್ಟೆ ಸರ್, ಅವ್ರ ಆಶ್ರಯದೊಳಗೆ ಅಂತ ಹೇಳ್ಬಿಟ್ಟೆ ಸರ್ ಸಹಯೋಗದಲ್ಲಿ. ಮತ್ತು ಇದು ಮಾಡೋ ಒಂದು, ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ ನಮ್ಮ ಅಣ್ಣ ಇದ್ದಾಗ ನಾವು ತಮ್ಮ ಇದ್ದಾಗ ಅದು 1890 ಸ್ಥಾಪನೆ ಆಗಿದ್ದು, ನಮ್ದು 1915. ಈಗ ಅಣ್ಣ ತಮ್ಮ ಕೂಡಿ ಹೋಗ್ಬೇಕು ಅನ್ನೋ ಸಲುವಾಗಿ ಮಾಡಿರ್ತಾರೆ. ಮತ್ತು ಇದಕ್ಕೆ ನನಗಂತೂ ವಿಶ್ವಾಸ ಇದೆ, ಎಲ್ಲ ಪದಾಧಿಕಾರಿಗಳು ಇದಕ್ಕೆ ಸಾಹಿತ್ಯ ಪರಿಷತ್ತಿಗೆ ಅವರು ಫ್ರೀ ಆಗಿ ಕೊಟ್ಟೆ ಕೊಡ್ತಾರೆ.
ಚಲೋ ಅದಾರ ಸರ್, ಅವ್ರು ಚಲೋ ಅದಾರ.
ಸರ್, ಇನ್ನ ಕೆಲವ್ರಿಗೆ ತಿಳಿಸಿಲ್ಲ. ಉದಾಹರಣೆಗೆ ರಂಜಾನ್ ದರ್ಗಾ ಅವ್ರಿಗೆ ಹೇಳಿಲ್ಲ.
ಯಾರಿಗೆ ಅವ್ರ ಮನೆಗೆ ಹೋಗಿ ಕೊಟ್ಟು ಬರ್ತಾರಲ್ಲ, ಅವ್ರು ಕಾರ್ಡ್ ಹಾಕೊಂಡಿಲ್ಲ, ಮನೆಗೆ ಹೋಗಿ ಕೊಟ್ಟು ಅದ ಮಾಡಕತ್ತೆ ನೋಡಿದ್ರೆ ದಿವಸ.
ಹಾಂ.
ಈಗ ಇನ್ನೂ 3 ದಿವಸ ಆಯ್ತು ನಮ್ದು, ಯಾರನ್ನೇ ಬಿಡೋದಿಲ್ಲ ಸರ್. ಸಾಧ್ಯ ಆದ್ರೆ ನೀವು ನೋಡ್ತಾ ಇದ್ದಾರೆ, ಪ್ರತಿ ಮುಂಜಾನೆ ನೀವು 8 ಗಂಟೆಗೆ ಮನೆ ಬಿಟ್ಟರೆ 8ಕ್ಕೆ ಹೋಗ್ಯಾನ ನಾನು. ಈಗ ನೋಡಿ ಹುಬ್ಬಳ್ಳಿಯಿಂದ ಕೌಜುಲಿ ಸರ್, ಅಲ್ಲಿ ತಾಲೂಕು ಅಧ್ಯಕ್ಷರು ಪ್ರತಿಯೊಬ್ಬರು ಮನೆ ಮನೆ ಹೋಗಿ ಕೊಟ್ಟು ಬಂದಾರ. ಪಾಪ ಅವ್ರಿಗೆ ಮೊಬೈಲ್ ಇದು ಮಾಡೋಕ್ಕಾಗಿಲ್ಲ, ಬಟ್ ನಾನು ಮೊಬೈಲ್ ವಿಡಿಯೋ ಮಾಡಿ ಫೋಟೋ ತೆಗೆದು ಎಲ್ಲ ಕಡೆ ಹಾಕ್ಯಾನ. ಬಟ್ ನಾವಂತೂ ಸಾಧ್ಯ ಆದಷ್ಟು ಎಲ್ಲರಿಗೂ ಕೊಡ್ತೇನೆ ಸರ್, ದರ್ಗಾನ ಕಟ್ತೇನೆ ಸರ್. ಮೊನ್ನೆ ಇಲ್ಲಿ ಧಾರವಾಡ ಇದಕ್ಕೆ ಬೈದ್ರ ಕಾರ್ಯಕ್ರಮದಾಗ ಅವ್ರಿಗೆ ಹೇಳಿನ ಸರ್, ಇನ್ನೂ ಮನೆಗೆ ಹೋಗ್ತೇನೆ ಇವತ್ತು ಅವ್ರ ಮನೆಗೆ ಸಂಜೆಗೆ ಹೋಗಿ ಭೇಟಿಯಾಗಿ ಫೋಟೋ ಹಾಕೋಣ.
ಈಗಾಗಲೇ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಮಿತ್ರರಾದ ಡಾಕ್ಟರ್ ಲಿಂಗರಾಜ್ ಅಂಗಡಿಯವರು ಇಡೀ ಸಮ್ಮೇಳನದ ರೂಪುರೇಷೆಯನ್ನು ಕುರಿತು ಸಂಪೂರ್ಣವಾಗಿ ವಿವರಣೆಗಳೊಂದಿಗೆ ಮಾಹಿತಿಯನ್ನು ನಿಮಗೆ ನೀಡಿದ್ದಾರೆ.
ನಾನು ಬಹಳ ಮುಖ್ಯವಾಗಿ ಸಂತೋಷದಿಂದ ಈ ಆಹ್ವಾನ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ ರೀತಿಯೊಳಗೆ ಈ ಒಂದು ಅವಕಾಶಕ್ಕಾಗಿ ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ ನನ್ನ ಆತ್ಮೀಯ ಕೃತಜ್ಞತೆಗಳನ್ನು ಹೇಳ್ತಾ ಒಂದೆರಡು ಮಾತನಾಡೋದಕ್ಕೆ ಇಷ್ಟಪಡ್ತೀನಿ. ಬಹಳ ಮುಖ್ಯವಾಗಿ ನನಗೆ ಇಲ್ಲಿ ಇನ್ವಿಟೇಷನ್ ನೋಡ್ತಿದ್ದ ಹಾಗೇನೇ ಇದು ಕೇವಲ ಜಿಲ್ಲಾ ಮಟ್ಟಕ್ಕೆ ಮಾತ್ರ ಮಿತವಾದ ರೀತಿಯೊಳಗಿನ ಉದ್ದೇಶವನ್ನು ಇಟ್ಕೊಂಡಂತೆ ಮಾಡಿದ್ದಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಇಲ್ಲಿ ಮೂರು ಜನದ ಹೆಸರಿದೆ ನೋಡಿ. ಡಾಕ್ಟರ್ ಗುರ್ಲಿಂಗ್ ಕಾಪ್ಸಿ ಅವರದು ವೇದಿಕೆ,
ನಾನು ಬರ್ತೀನಿ, ನಾ ಹೇಳೋದು.
ಅದೊಂದು ವೇದಿಕೆಗೆ ಅವ್ರ ಹೆಸರಿಟ್ಟಿದ್ದಾರೆ. ಆಮೇಲೆ ಡಾಕ್ಟರ್ ನಾ ಡಿಸೋಜ ಅವರದ್ದು ಸಭಾಂಗಣಕ್ಕೆ ಹೆಸರಿಟ್ಟಿದ್ದಾರೆ. ಮುಖ್ಯ ದ್ವಾರಕ್ಕೆ ಡಾಕ್ಟರ್ ಕಮಲಾ ಹಂಪನ ಅವರ ಹೆಸರಿಟ್ಟಿದ್ದಾರೆ. ಇವರು ಮೂರು ಜನವೂ ಕೂಡ ಇತ್ತೀಚೆಗೆ ನಿಧನರಾದವರು. ಆ ಹಿನ್ನೆಲೆಯೊಳಗೆ ಅವರ ಸ್ಮರಣೆ ಇದೆಯಲ್ಲ, ಅದು ಸಾಹಿತ್ಯ ಪರಿಷತ್ತು ಕೇವಲ ತನ್ನ ಸ್ಥಳೀಯ ನೆಲದೊಳಗೆ ಬೇರು ಬಿಟ್ಟಿದ್ರೂ ಕೂಡ ಕರ್ನಾಟಕ ಅಷ್ಟೇ ಅಲ್ಲ, ವಿಶ್ವವ್ಯಾಪಿಯಾದ ರೀತಿಯೊಳಗೆ ಕನ್ನಡ ಸಂಘಟನೆಗಳೇನಿದ್ದಾವೆ ಅವೆಲ್ಲವನ್ನು ಕೂಡ ಒಳಗೊಳ್ಳುವ ಒಂದು ಗುಣ ಇರುತ್ತಲ್ಲ, ಆ ಗುಣದ ಸೂಚಕವಾಗಿ ನನಗೆ ಇದು ಬಹಳ ಮುಖ್ಯ ಅಂತ ಅನ್ನಿಸ್ತು. ಅದಕ್ಕಾಗಿ ನಾನು ಕನ್ನಡ ಸಾಹಿತ್ಯ ಪರಿಷತ್ತನ್ನು, ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಅಭಿನಂದಿಸ್ತೇನೆ. ಎರಡನೇದು ಅಂತಂದರೆ ಡಾಕ್ಟರ್ ಎಸ್.ಆರ್. ಗುಂಜಾಳ ಅವರು ಸರ್ವಾಧ್ಯಕ್ಷರಾಗಿರೋರು, 93 ವರ್ಷದ ವ್ಯಕ್ತಿ, ಸಾಕಷ್ಟು ಪುಸ್ತಕಗಳನ್ನು ಬರೆದಿದ್ದಾರೆ. ನಾನು ಕನ್ನಡ ಅಧ್ಯಾಪಕನಾಗಿ ಅವರ ಪ್ರಬಂಧಗಳನ್ನು ನಾನು ಪಾಠ ಮಾಡಿದ್ದೇನೆ ತರಗತಿಗಳಿಗೆ, ಡಿಗ್ರಿ ತರಗತಿಗಳಿಗೆ ಅವರ ಪ್ರಬಂಧಗಳನ್ನು ಪಾಠ ಮಾಡಿದ್ದೇನೆ. ಆಗಲೂ ಕೂಡ ನಮಗೆ ಅನ್ನಿಸ್ತಾ ಇದ್ದಿತ್ತು, ಯಾಕೆಂದರೆ ಪ್ರಬಂಧ ಅಂತಿದ್ದಾಗೇನೆ ಹೆಚ್ಚಿನದಾಗಿ ನಮ್ಮ ಯಾರು ಇವ್ರನ್ನ ಹೆಸರೇ ಮರ್ತಾಯ್ತು, ನಮ್ಮ ಕಡೆಯಲ್ಲಿ ಹೆಚ್ಚು ಕೆಲವು ಹೆಸರನ್ನು ನಮ್ಮ ಸಂಗೊಳ್ಳಿನವ್ರು ಇರ್ಬೋದು, ಬೇರೆ ಪ್ರಬಂಧ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಎಲ್ಲ ಇದರಲ್ಲೂ ಬರೆದಿದ್ದಾರೆ. ಅವರನ್ನು ಗುರುತಿಸಿ ಈ ಜಿಲ್ಲಾ ಮಟ್ಟದ ಸರ್ವಾಧ್ಯಕ್ಷರನ್ನಾಗಿ ಮಾಡಿರೋದಿದೆಯಲ್ಲ, ಅದು ತುಂಬ ಸಂತೋಷ ಕೊಟ್ಟ ವಿಷಯ. ಆ ವಯೋವೃದ್ಧರು, ಜ್ಞಾನವೃದ್ಧರನ್ನು ಮತ್ತು ಗ್ರಂಥಪಾಲಕರಾಗಿ ಸಾಕಷ್ಟು ನಾಡಿಗೆ ಸೇವೆ ಸಲ್ಲಿಸಿದವರನ್ನು ಗೌರವಿಸಿದ್ದಿದೆಯಲ್ಲ, ಅದು ಬಹಳ ಮಹತ್ವದ್ದು ಅಂತಂದು ಅದು ನನಗೆ ಹೆಚ್ಚಿನ ಸಂತೋಷ ಕೊಟ್ಟಿದ್ದು. ಇನ್ನು ಮಿಕ್ಕಂತೆ ವಿಷಯಗಳನ್ನು ಕುರಿತು ಹೇಳಿದರು. ಸಾಹಿತ್ಯ ಪರಿಷತ್ತು ಸ್ಥಾಪನೆಯಾದದ್ದು 1915ರಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಕಾಲದಲ್ಲಿ. ಪ್ರಭುತ್ವದ ಅರಮನೆಯ ಒಳಗೆ ಇದ್ದ ಸಾಹಿತ್ಯವನ್ನು ಜನಮುಖಿಯಾಗಿಸುವ ಉದ್ದೇಶವನ್ನು ಇಟ್ಕೊಂಡಂತೆ ನಾಲ್ವಡಿಯವರು ಕನ್ನಡ ಸಾಹಿತ್ಯ ಪರಿಷತ್ತನ್ನು ಪ್ರಾರಂಭಿಸ್ತಾರೆ. ಪ್ರಾರಂಭಿಸಿದಾಗಲೂ ಕೂಡ ಗಮನಿಸಬೇಕಾದ್ದು ಬಹಳ ಮುಖ್ಯವಾದ ಏನು ಅಂತಂದರೆ, ಯಾವ ಹೊತ್ತಿಗೂ ಕೂಡ ಅರಮನೆಯ ತಮಟೆಯಾಗಿಸಿಕೊಳ್ಳಲಿಲ್ಲ. ಅದನ್ನು ಸಾಹಿತ್ಯ ಪರಿಷತ್ತನ್ನು ಅರಮನೆಯ ತಮಟೆಯಾಗಿಸಿಕೊಳ್ಳಲಿಲ್ಲ. ಅಂದರೆ ಅರಮನೆಯ ಒಂದು ರೀತಿ ಹೊಗಳುವ ಮತ್ತೊಂದು ಈ ರೀತಿಯಲ್ಲಿ ಯಾವ ರೀತಿಯಲ್ಲೂ ಬೆಳೆಸಲಿಲ್ಲ. ಯಾಕೆಂದರೆ ಸಂಪೂರ್ಣ ಸ್ವಾಯತ್ತತೆಯನ್ನು ಕೊಟ್ಟ ರೀತಿಯೊಳಗೆ ಸಾಹಿತ್ಯ ಪರಿಷತ್ತನ್ನು ಬೆಳೆಸಿದರು. ಈ ದೃಷ್ಟಿಯೊಳಗೆ ವಿವೇಚನೆಗೆ ಒಡ್ಡಿದ ರೀತಿಯೊಳಗೆ ಮುಂದಿನ ಶಿಕ್ಷಣ ಹೇಗಿರಬೇಕು ಎನ್ನುವ ನಿರ್ದೇಶನವನ್ನು ಕೊಡುವ ಶಕ್ತಿ ನಮ್ಮ ಸಾಹಿತ್ಯ ಪರಿಷತ್ತಿಗಿರುವಂಥದ್ದು. ಬೇರೆ ಬೇರೆ ಅಕಾಡೆಮಿಗಳಿದ್ದಾವೆ, ಅವು ಎಲ್ಲವೂ ಕೂಡ ಎಷ್ಟೇ ಸ್ವಾಯತ್ತತೆಯನ್ನು ಅನುಭವಿಸಿದರೂ ಅವು ಸರ್ಕಾರದ ಅಧೀನದ ಅಕಾಡೆಮಿಗಳು, ಪ್ರಾಧಿಕಾರಗಳು. ಅವುಗಳಿಗೊಂದು ಮಿತಿ ಇರುತ್ತೆ. ಆದರೆ ಆ ಮಿತಿಯನ್ನು ಮೀರಿದ ರೀತಿಯೊಳಗಿನ ಜನಪ್ರತಿನಿಧಿಯಾದ ಶಕ್ತಿಯಾಗಿ ಸಾಹಿತ್ಯ ಪರಿಷತ್ತು ಕಾರ್ಯನಿರ್ವಹಿಸಬೇಕಾಗತ್ತೆ. ಆ ದೃಷ್ಟಿಯಿಂದಲೇ ಶಿಕ್ಷಣವನ್ನು ಕುರಿತಂತೆ ನಡೆಸುವ ಇಲ್ಲಿಯ ಚರ್ಚೆಗಳಿದ್ದಾವಲ್ಲ, ಇಲ್ಲಿಯ ಚರ್ಚೆಗಳು ಜಿಲ್ಲಾ ವ್ಯಾಪ್ತಿಯ ಒಳಗಿನ ಶಿಕ್ಷಣವನ್ನು ಕೇಂದ್ರೀಕರಿಸಿಕೊಂಡಂತೆ ಮಾತನಾಡ್ತಲೇನೆ ಅದು ರಾಜ್ಯ ವ್ಯಾಪ್ತಿಗೂ ಕೂಡ ವಿಸ್ತರಿಸಿದ ನಿರ್ದೇಶನವಾಗಬೇಕು ಅನ್ನೋದು ನಮ್ಮ ಆಶಯ. ಇಲ್ಲಿ ಅಂಥ ಶಿಕ್ಷಣ ತಜ್ಞರುಗಳನ್ನು ಕರೆಸಿದ್ದಾರೆ. ಜೊತೆಗೆ ಉಪಸ್ಥಿತಿಯ ಪ್ರಶ್ನೆ ಬಂತು. ಉಪಸ್ಥಿತಿಯಲ್ಲಿದ್ದವರು ಕೂಡ ಸುಮ್ಮನೆ ಕೂತ್ಕೊಂಡು ಅಲಂಕಾರಕ್ಕೆ ಹೋಗೋದಕ್ಕಿಂತ ಅಲ್ಲಿ ಆಗುವ ವಿಷಯ ಮಂಡನೆಯನ್ನು ಕುರಿತು ಸಂವಾದ ಮಾಡಲಿ, ಚರ್ಚೆ ಮಾಡಲಿ. ಚರ್ಚೆ ಮಾಡಿ ಅದರ ಫಲಿತ ಇದೆಯಲ್ಲ, ಆ ಫಲಿತವನ್ನು ದಾಖಲಿಸಿಕೊಂಡ ರೀತಿಯೊಳಗೆ ಕೇಂದ್ರ ಸರ್ಕಾರ ಯಾವುದಕ್ಕೆ ಪರಿಷತ್ತಿಗೆ, ಜಿಲ್ಲಾ ನಮ್ಮ ರಾಜ್ಯ ಪರಿಷತ್ತು ಏನಿದೆಯಲ್ಲ, ರಾಜ್ಯ ಪರಿಷತ್ತಿಗೆ ಅದರ ಫಲಿತವನ್ನು ಇವರು ವರದಿಯಾಗಿ ಕೊಡಲಿ. ಪತ್ರಿಕೆಗಳಲ್ಲೂ ಕೂಡ ಅದು ವರದಿ ಆಗ್ತಾ ಇರತಕ್ಕಂಥದ್ದು. ಜೊತೆಗೆ ನಮ್ಮ ಶಿಕ್ಷಣ ಇಲಾಖೆಗಳೇನಿದೆಯಲ್ಲ, ನಮ್ಮ ಸಚಿವರುಗಳಿದೆಯಲ್ಲ, ಸರ್ಕಾರದ ಗಮನಕ್ಕೂ ಕೂಡ ತರಬಹುದಾದಂಥ ಎಲ್ಲ ಶಕ್ತಿಯು ಎಲ್ಲ ಜಿಲ್ಲಾ ಸಾಹಿತ್ಯ ಪರಿಷತ್ತುಗಳಿಗಿರುವಂಥದ್ದು. ಅದನ್ನು ಹೆಚ್ಚು ಕ್ರಿಯಾಶೀಲಗೊಳಿಸಿಕೊಂಡಾಗ ನಾವು ಮಾಡುವ ಸಮ್ಮೇಳನಗಳಿಗೆ ಹೆಚ್ಚಿನ ಅರ್ಥ ಬರುತ್ತೆ ಅನ್ನೋದು. ಮತ್ತು ವಚನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಇದೆ ಇಲ್ಲಿ ವಿಷಯ. ವಚನ ಸಾಹಿತ್ಯ ಇವತ್ತೂ ಕೂಡ ನನಗೆ ತಿಳಿದ ಮಟ್ಟಿಗೆ ನನ್ನ ಅಧ್ಯಯನದ ಮಿತಿಯ ಒಳಗೆ ನಮ್ಮ ಕರ್ನಾಟಕದೊಳಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಇಂಡಿಯಾದ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಚಳುವಳಿಗಳನ್ನು ನಾವು ಎದುರಿಗಿಟ್ಕೊಂಡು ನೋಡಿದರೆ ಇದಕ್ಕೆ ಇರ್ತಕ್ಕಂಥ ವಿಶೇಷತೆ ಇದೆಯಲ್ಲ, ಅನನ್ಯತೆ ಇದೆಯಲ್ಲ, ಅನನ್ಯತೆ ಬರೀ ನಮ್ಮ ದೇಶದಷ್ಟೇ ಅಲ್ಲ, ಜಾಗತಿಕ ವ್ಯಾಪ್ತಿಯ ಒಳಗೂ ಕೂಡ ಇದನ್ನು ಸರಿಗಟ್ಟುವಂಥ ಮತ್ತೊಂದು ಚಳುವಳಿ ಇಲ್ಲ. ಯಾಕೆಂದರೆ ಜಗತ್ತಿನಲ್ಲಿ ನಡೆದಿರ್ತಕ್ಕಂಥ ಎಲ್ಲ ಕ್ರಾಂತಿಗಳನ್ನು ನೋಡಿದಾಗ ಕ್ರಾಂತಿ ಪೂರ್ವದೊಳಗೆ ಸಾಹಿತ್ಯ ಸೃಷ್ಟಿಯಾಗಿರುತ್ತೆ. ಆದರೆ ನಮ್ಮಲ್ಲಿ ಕ್ರಾಂತಿಯ ಉಪ ಉತ್ಪನ್ನದ ರೀತಿಯೊಳಗೆ, ಬೈ ಪ್ರಾಡಕ್ಟ್ ರೀತಿಯೊಳಗೆ ಸಾಹಿತ್ಯ ಸೃಷ್ಟಿಯಾಗಿದೆ, ಅದು ವಚನ ಸಾಹಿತ್ಯ. ಆ ದೃಷ್ಟಿಯಿಂದಲೇ ಜಗತ್ತಿನೊಳಗಿರುವ ಯಾವ ಸಾಹಿತ್ಯವನ್ನು ನೋಡಿದರೂ ಕೂಡ ಇಷ್ಟು ಬಹುತ್ವಮುಖಿಯಾಗಿ ಸ್ಪಂದಿಸಿ ಒಂದು ಚಳುವಳಿಯನ್ನು ಕುರಿತು ಮಾತನಾಡಿದ್ದು, ಚಳುವಳಿಗೆ ಪಠ್ಯವಾಗಿದ್ದು ಎಲ್ಲೂ ಸಾಹಿತ್ಯ ಇಲ್ಲ. ಅದು ನಮ್ಮ ವಚನ ಸಾಹಿತ್ಯದಲ್ಲಿ ಇರ್ತಕ್ಕಂಥದ್ದು. ಆ ದೃಷ್ಟಿಯಿಂದಲೇ ಈ ಹೊತ್ತಿಗೂ ಕೂಡ ಪ್ರಜಾಪ್ರಭುತ್ವಕ್ಕೆ ಒಂದು ಮಾರ್ಗದರ್ಶನವನ್ನು ನೀಡಬಲ್ಲ ಶಕ್ತಿ ನಮ್ಮ ವಚನ ಚಳುವಳಿಗಿದೆ, ವಚನ ಸಾಹಿತ್ಯಕ್ಕಿದೆ. ಆ ಕಾರಣದಿಂದಲೇ ಬಸವಣ್ಣನವರನ್ನು ಸಾಂಸ್ಕೃತಿಕ ನಾಯಕ ಬಹಳ ಮುಖ್ಯ. ಜಿಲ್ಲಾ ಸಾಹಿತ್ಯ ಸಮ್ಮೇಳನಕ್ಕೆ.
ಏ ನಮ್ಮನ್ನ ಬಿಡ್ದಿಲ್ಲ ಸರ್ ಅವ್ರ ಎಂಟು ರಾತ್ರಿ ಕಾಡ್ತಾರೆ
ಆತ್ಮೀಯ ಬಂಧುಗಳೇ,
ಒಂದೇ ಮಿನಿಟ್.
ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ 17ನೇಯ ಜಿಲ್ಲಾ ಕನ್ನಡ ಸಾಹಿತ್ಯ ಸಮ್ಮೇಳನದ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿ ಮಾತನಾಡತಕ್ಕಂಥ ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಅವರಿಗೆ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಪರವಾಗಿ, ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಕೃತಜ್ಞತೆಗಳನ್ನು ಸಮರ್ಪಿಸ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂತಹ ಸರ್ವರಿಗೂ, ನಮ್ಮ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಬಂಧುಗಳಿಗೂ, ತಾಲೂಕು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೂ ಕೂಡ ಕೃತಜ್ಞತೆಗಳನ್ನು ಸಮರ್ಪಿಸ್ತಾ ಇಲ್ಲಿಗೆ ಮಾತನ್ನು.